ORS ಹೆಸರಿನ ಸಿಹಿ ಡ್ರಿಂಕ್ ನಿಮ್ಮ ಜೀವಕ್ಕೆ ಕಂಟಕ. ಜ್ವರ ಬಂದಾಗ, ವಾಂತಿ ಭೇದಿಯಿಂದ ಡಿಹೈಡ್ರೇಷನ್ ಆದಾಗ ಅಥವಾ ತೀವ್ರ ಸುಸ್ತಾದಾಗ ನಾವೆಲ್ಲ ಮೊದಲು ಕುಡಿಯೋದು ORS, ಅಂದ್ರೆ ಓರಲ್ ರೀಹೈಡ್ರೇಷನ್ ಸೊಲ್ಯೂಷನ್. ಇದು ನಿಜಕ್ಕೂ ಜೀವ ಉಳಿಸುವ ದ್ರಾವಣ. ಆದರೆ ಇತ್ತೀಚೆಗೆ ಮಾರುಕಟ್ಟೆಯಲ್ಲಿ ಟೆಟ್ರಾ ಪ್ಯಾಕ್ನಲ್ಲಿ ಸಿಗ್ತಾ ಇದ್ದ ಕೆಲವು ORS ಹೆಸರಿನ ಪಾನೀಯಗಳು ನಿಮ್ಮ ಜೀವಕ್ಕೆ ಕಂಟಕ ಆಗ್ಬೋದು. ನೀವು ಕುಡಿತಿರುವ ಅಥವಾ ನಿಮ್ಮ ಮಕ್ಕಳಿಗೆ ಕೊಡ್ತಿರುವ ಈ ಆಕರ್ಷಕ ಪ್ಯಾಕ್ನ ಸಿಹಿ ಡ್ರಿಂಕ್ಸ್ ಕುರಿತ ದೊಡ್ಡ ಸತ್ಯ ಬಯಲಾಗಿದೆ. ಅದನ್ನ ಕುಡಿಯೋದು ನಿಲ್ಲಿಸದೇ ಇದ್ರೆ ಅಪಾಯ ಗ್ಯಾರಂಟಿ. ಯಾಕಂದ್ರೆ ಹೈದರಾಬಾದ್ನ ಮಕ್ಕಳ ತಜ್ಞ ವೈದ್ಯೆ ಡಾಕ್ಟರ್ ಶಿವರಂಜನಿ ಸಂತೋಷ್ ಅವರು ಈ ಅಪಾಯದ ವಿರುದ್ಧ ಸುದೀರ್ಘ 8 ವರ್ಷಗಳ ಕಾಲ ಹೋರಾಡಿದ್ದಾರೆ. ಅವರ ಕ್ಲಿನಿಕ್ಗೆ ಬರ್ತಾ ಇದ್ದ ಮಕ್ಕಳು ಸರಿಯಾದ ORS ಬದಲಿಗೆ ಈ ಸಿಹಿ ಡ್ರಿಂಕ್ ಕುಡಿದು ಮತ್ತಷ್ಟು ನಿರ್ಜಲೀಕರಣಕ್ಕೆ ಒಳಗಾಗಿ ICU ಸೇರ್ತಾ ಇದ್ರು. ಯಾಕೆ ಹೀಗಾಗ್ತಿತ್ತು ಅಂದ್ರೆ, ನಿಜವಾದ ORS ನಲ್ಲಿ ಉಪ್ಪು ಅಂದ್ರೆ ಸೋಡಿಯಂ, ಪೊಟ್ಯಾಷಿಯಂ ಮತ್ತು ಸಕ್ಕರೆ ಅಂದ್ರೆ ಗ್ಲೂಕೋಸ್ ಒಂದು ನಿಖರವಾದ ಅನುಪಾತದಲ್ಲಿ ಇರಬೇಕು. ಈ ಅನುಪಾತ ಇದ್ರೆ ಮಾತ್ರ ದೇಹಕ್ಕೆ ನೀರು ಶೀಘ್ರವಾಗಿ ಹೀರಲ್ಪಡತ್ತೆ. ಆದ್ರೆ ಮಾರುಕಟ್ಟೆಯಲ್ಲಿ ಪ್ಯಾಕೇಜ್ಡ್ ಉತ್ಪನ್ನಗಳಲ್ಲಿ ಸಕ್ಕರೆಯ ಪ್ರಮಾಣ ಅಧಿಕ ಇರ್ತಾ ಇತ್ತು. ಡಾಕ್ಟರ್ ಹೇಳುವಂತೆ ಹೆಚ್ಚು ಸಕ್ಕರೆ ಇರುವ ಪಾನೀಯ ದೇಹಕ್ಕೆ ನೀರ್ ನೀಡೋದಕ್ಕಿಂತ ಇರುವ ನೀರನ್ನ ಕರುಳಿನಿಂದ ಹೊರಗೆಳೆಯಲು ಶುರು ಮಾಡುತ್ತೆ. ಅಂದ್ರೆ ನೀವು ORS ಅಂತ ಕುಡಿದಿದ್ದು ವಾಸ್ತವವಾಗಿ ಬೇದಿಯನ್ನ ಮತ್ತಷ್ಟು ಹೆಚ್ಚಿಸುವ ಅಪಾಯ ಇದೆ. ಡಾಕ್ಟರ್ ಶಿವರಂಜನಿ ಅವರ ನಿರಂತರ ಹೋರಾಟಕ್ಕೆ ದೇಶದ ಆಹಾರ ಸುರಕ್ಷತಾ ಪ್ರಾಧಿಕಾರ ಅಂದ್ರೆ FSSAI ಮನ್ನಣೆ ನೀಡಿದೆ. ಬುಧವಾರ ಹೊರಡಿಸಿದ ಆದೇಶದ ಮೂಲಕ ಯಾವುದೇ ಪ್ಯಾಕೇಜ್ಡ್ ಪಾನೀಯಗಳು ತಮ್ಮ ಟ್ರೇಡ್ ಮಾರ್ಕ್ ಹೆಸರಲ್ಲಿ ಇನ್ಮುಂದೆ ORS ಎಂಬ ಪದವನ್ನ ಬಳಸುವಂತಿಲ್ಲ ಅಂತ ನಿಷೇಧ ಹೇರಿದೆ. ಹಾಗಾಗಿ ಇನ್ಮುಂದೆ ಟೆಟ್ರಾ ಪ್ಯಾಕ್ನಲ್ಲಿ ಬರುವ ಸಿಹಿ ORS ಡ್ರಿಂಕ್ಗಳಿಂದ ನೀವು ದೂರ ಇರಿ. ನಿಮಗೆ ಅಥವಾ ನಿಮ್ಮ ಮಕ್ಕಳಿಗೆ ನಿರ್ಜಲೀಕರಣ ಆದ್ರೆ ವೈದ್ಯರು ಸೂಚಿಸಿದ ನಿಖರ ಸೂತ್ರದ ಓರಲ್ ರೀಹೈಡ್ರೇಷನ್ ಪುಡಿಯನ್ನ ಮಾತ್ರ ಕುದಿಸಿ ಆರಿಸಿದ ನೀರಿನಲ್ಲಿ ಬೆರೆಸಿ ಕುಡೀರಿ. ನಿಮ್ಮ ಜೀವ ರಕ್ಷಣೆ ನಿಮ್ಮ ಕೈಯಲ್ಲಿದೆ.